ಇಪ್ಪತ್ತೈದು ವರ್ಷದ ಹಳೆ ಮನೆನ ಈಗಿನ ಹೊಸ ಮನೆ ಥರ ರಾಯಲ್ Aluminium interior ಹೇಗೆ ಮಾಡಿದೀವಿ ಅಂತ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ನಿಮ್ಮ ಮನೆ ಯಾರ ಹತ್ರ ಕಟ್ಸಿ, ನಿಮ್ಮ ಮನೆ ಲಕ್ಸುರಿಯಾಗಿ ಕಾಣಬೇಕಾ, ನಿಮ್ಮ ಇಂಟೀರಿಯರ್ಸ್ ಲೈಫ್ ಲಾಂಗ್ ಯೂಸ್ ಮಾಡಬೇಕಾ, ನಾವು Aluminium interiors ಮಾಡ್ಕೊಡ್ತೀವಿ ಸರ್. ನಿಮ್ಮದು ಹೊಸ ಮನೆ ಇರಲಿ ಹಳೆ ಮನೆ ಇರಲಿ ಸರ್, ನೀವು ಒಂದು ಟೈಮ್ ಇನ್ವೆಸ್ಟ್ ಮಾಡಿ ಲೈಫ್ ಟೈಮ್ ಯೂಸ್ ಮಾಡುವಂಥ Aluminium ಇಂಟೀರಿಯರ್ಸ್ನ ನಾವು ಮಾಡ್ಕೊಡ್ತೀವಿ ಸರ್.
ಇದೇನು ಇಂಥ ಹಳೆ ಮನೆ ತೊಗೊಂಡ್ರಿ ಅಂತ ಎಲ್ಲರೂ ಹೇಳೋರು. ಈಗೆಲ್ಲ ಇಂಟೀರಿಯಲ್ ಮಾಡಿಸಿದ್ಮೇಲೆ ಪೂಜೆಗೆ ಬಂದವರೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ಹಳೆ ಮನೆ ಅಂತಲೇ ಅನಿಸಲ್ಲ, ಹೊಸ ಬಿಲ್ಡಿಂಗು ಅನ್ನಂಗಾಗಿದೆ. ವಿಡಿಯೋ ಮಾಡ್ಕೊಂಡು ಹೋಗಿದ್ದಾರೆ.
ಪ್ರತಿ ಮನೇಲಿ ಹೆಂಗಸರಿಗೆ ಇಷ್ಟವಾಗಿ ಜಾಗ ಎರಡೇ ಸರ್, ಒಂದು ದೇವ್ರ ಮನೆ ಇಲ್ಲ ಅಡುಗೆ ಮನೆ. ಇಲ್ಲಿ ನೋಡಿ ಸರ್, ಇಪ್ಪತ್ತೈದು ವರ್ಷದ ಹಳೆ ಮಿನ್ನಿನ ಮನೆನ ಕಿಚನ್ನ ನಾವು ಯಾವ ಥರ ಮಾಡ್ಯುಲರ್ ಕಿಚನ್ ಆಗಿ ಕನ್ವರ್ಟ್ ಮಾಡಿದೀವಿ ಅಂತ ಇಲ್ಲಿ ಏನು ನೋಡ್ತಾ ಇದ್ರೆ ಇಲ್ಲೂ ಕೂಡ Aluminium interiors ನಾವು ಮಾಡಿರುವಂಥದ್ದು ಸರ್. ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಟ್ಯಾಂಡಮ್ ಬಾಕ್ಸಸ್ಗಳು ಮತ್ತು ಎಸ್ ಎಸ್ ಬ್ಯಾಸ್ಕೆಟ್ಸ್ ಯೂಸ್ ಮಾಡಿದೀವಿ. ಮತ್ತೆ ಇಲ್ಲೂ ಕೂಡ ಅಷ್ಟೇ ಬಾಟಲ್ ಪುಲ್ಔಟ್ಸ್ ಇಟ್ಟಿದ್ದೀವಿ. ಮತ್ತು ಇಲ್ಲಿ ತರಕಾರಿಗಳು ಇಟ್ಕೊಳ್ಳೋದಕ್ಕೆ ಒಂದು ವಿಕ್ಕರ್ ಬ್ಯಾಸ್ಕೆಟ್ಸ್ ಅಂತ ಹೇಳಿ ಕ್ರಿಯೇಟ್ ಮಾಡಿದ್ದೀವಿ. ಇಲ್ಲೂ ಕೂಡ ಸರ್ ಕಾಕ್ರಿ ಯೂನಿಟ್ಸ್ ಒಂದು ಕ್ರಿಯೇಟ್ ಮಾಡಿದ್ದೀವಿ ನಾವು. ಇಲ್ಲಿ ಐಟಮ್ಸ್ಗಳೆಲ್ಲ ಇಟ್ಕೊಬೋದು ನೀವು. ಇನ್ನು ಮೇಲೆ ಏನು ನೋಡ್ತಾ ಇದ್ರೆ ಎಲ್ಲ ಸಜ್ಜೆ ಕ್ರಿಯೇಟ್ ಮಾಡಿ ನಾವು ಡೋರ್ಸ್ಗಳು ಹಾಕೊಟ್ಟಿದ್ದೀವಿ ಸರ್. ಇಲ್ಲೂ ಅಷ್ಟೇ, ಇದು ಮಸಾಲಾ ಯೂನಿಟ್ಸು, ಇಲ್ಲೂ ಗ್ಲಾಸ್ ಡೋರ್ಸ್ ಕೊಟ್ಟಿದ್ದೀವಿ ಸರ್.
ಏನು ಚಾಲೆಂಜಿಂಗ್ ಅನಿಸುತ್ತೆ ಸರ್ ಹಳೆ ಮನೆಗೆ ಮಾಡ್ಬೇಕಾದ್ರೆ ನಿಮಗೆ?
ಸರ್ ಒಳ್ಳೆ ಪ್ರಶ್ನೆ ಕೇಳಿದ್ರ. ಇಲ್ಲಿ ಮೇಡಮ್ ಒಂದು ಮಾಡಿದ್ರು, ಅದು ಕೇಳಿದ್ರು ನನಗೆ ವಿಕ್ಕರ್ ಬ್ಯಾಸ್ಕೆಟ್ಸ್ ಬೇಕು, ಹಣ್ಣುಗಳು ತರಕಾರಿ ಇಟ್ಕೊಳ್ಳೋದಕ್ಕೆ ಅಂತ. ಯಾಕಂದರೆ ಈಗಿನ ಜನ್ರೇಷನ್ಸು ಇನ್ಸ್ಟಾಗ್ರಾಮ್ಸ್ಗಳಲ್ಲಿ ನೋಡ್ತಾ ಇರ್ತಾರೆ ಸರ್, ಆ ಐಡಿಯಾ ಆಗುತ್ತಾ ಈ ಐಡಿಯಾ ಆಗುತ್ತಾ ಸರ್, ನನಗೆ ಐಟಮ್ಸ್ ಜಾಸ್ತಿ ಇಟ್ಕೊಬೇಕು ಅಂತ. ಅದಕ್ಕೆ ಏನು ಮಾಡ್ದೋ, ಇಲ್ಲಿ ಓವನ್ನು ಮಿಕ್ಸಿ ಇಟ್ಕೊಳ್ಳೋಕೆ ಇಲ್ಲಿ ಕ್ರಿಯೇಟ್ ಮಾಡ್ದೋ. ಇಲ್ಲಿ ಕೆಳಗಡೆ ಹಣ್ಣುಗಳು ತರಕಾರಿಗಳು ಈರುಳ್ಳಿ ಇಟ್ಕೊಳ್ಳೋ ವಿಕ್ಕರ್ ಬ್ಯಾಸ್ಕೆಟ್ಸ್ ಕ್ರಿಯೇಟ್ ಮಾಡ್ದೋ. ಮತ್ತು ಇಲ್ಲೂ ಕೂಡ ಅಷ್ಟೇ ಸಣ್ಣ ಸಣ್ಣ ಐಟಮ್ಸ್ ಇಟ್ಕೊಳ್ಳೋದು ಕೂಡ ಇಲ್ಲಿ ನಾವು ಕಾಕ್ರಿ ಯೂನಿಟ್ಸ್ ಅಂತ ಹೇಳಿ ಕ್ರಿಯೇಟ್ ಮಾಡ್ದೋ ಸರ್. ಇಲ್ಲಿ
ಅಂದ್ರೆ ಏನೇ ಕಸ್ಟಮೈಸ್ ಬೇಕು ಅಂತಲೂ ನೀವು ಮಾಡ್ಕೊಡ್ತೀರಿ
ಸರ್ ಮಾರ್ ಆಗ ಹೇಳಿದ್ನಲ್ಲ ಸರ್, ಆಗಲ್ಲ ಅನ್ನೋದೇನಿಲ್ಲ ಸರ್, ನಾವು ಪ್ರಯತ್ನ ಪಡ್ತೀವಿ sir. Eighty to ninety percent ಪ್ರಯತ್ನ ಪಡ್ತೀವಿ ಸರ್, ಆಗಲ್ಲ ಅನ್ನೋದೇನಿಲ್ಲ ಸರ್. ಇದೆಲ್ಲ ವಾರ್ಡ್ರೋಬ್ ಅನ್ಕೊಂಡ್ರಾ, ವಾರ್ಡ್ರೋಬ್ ತರನೇ, ಆದ್ರೆ ವಾರ್ಡ್ರೋಬ್ ಅಲ್ಲ ಸರ್. ಇದು ನಾವು ಟಾಯ್ಲೆಟ್ಗೆ ಒಂದು ಹಿಡನ್ ಡೋರ್ ಮಾಡಿದೀವಿ, ಪ್ಲಸ್ ಇಲ್ಲಿ ವಾರ್ಡ್ರೋಬ್ಸ್ಗಳಿಗೆ ಡೋರ್ ಮಾಡಿದೀವಿ ಸರ್.
ಸರ್ ಇದು ಯಾವ ರೀತಿ ಮಾಡ್ಕೊಟ್ಟಿ ಸರ್? ಇದೆಲ್ಲ ಖಾಲಿ ಜಾಗ ಆಯ್ತಾ
ಸರ್ ಇದೆಲ್ಲ ಖಾಲಿ ಜಾಗ ಇತ್ತು, ಇಲ್ಲೊಂದು ಟಾಯ್ಲೆಟ್ ಇತ್ತು ಸರ್. ಇದು ಕಸ್ಟಮರ್ ಈ ರೂಮ್ಗೆ ನಮಗೆ ಟಾಯ್ಲೆಟ್ಸ್ ಹೇಗೆ ಹಿಡನ್ ಮಾಡೋದು ಹೇಗೆ ಅಂತ ಕೇಳಿದಾಗ ನಾವು ವಾರ್ಡ್ರೋಬ್ ವಿತ್ ಹಿಡನ್ ಟಾಯ್ಲೆಟ್ಸ್ಗೂ ಕೂಡ ನಾವು ಕಾನ್ಸೆಪ್ಟ್ ಯೂಸ್ ಮಾಡಿ ಅಲ್ಯೂಮಿನಿಯಮ್ಸ್ ಅಲ್ಲಿ ವಾರ್ಡ್ರೋಬ್ ಕ್ರಿಯೇಟ್ ಮಾಡಿದೀವಿ, ಟಾಯ್ಲೆಟ್ ಕೂಡ ಹಿಡನ್ ಡೋರ್ ಮಾಡಿದೀವಿ ಸರ್.
ಸರ್?
ಖಂಡಿತ ಹಳೆ ಮನೆಗೆ ಅಂತಲ್ಲ ಸರ್, ನಾವು ಹೊಸ ಮನೆ ಕೂಡ ಇಂಟೀರಿಯರ್ಸ್ ಮಾಡ್ತೀವಿ. ನೀವೇಂಟು Aluminium interiors, ನಿಮ್ಗೆ Aluminium interiors ಅಲ್ಲಿ ನಿಮಗೆ ಗೋಡೆಗೂ ಕ್ರಿಯೇಟ್ ಮಾಡ್ಬೇಕಾ ಮಾಡ್ತೀವಿ, ನಿಮಗೆ ವಾರ್ಡ್ರೋಬ್ಸ್ ಕ್ರಿಯೇಟ್ ಮಾಡ್ಬೇಕಾ ಮಾಡ್ತೀವಿ. ನಿಮ್ಮ ಮನೇನ ಹೊಸ ಮನೇನ ಸರ್ ಹಳೆ ಮನೆ ಇದ್ರೆ ಹೊಸ ಮನೆ ತರ ಕ್ರಿಯೇಟ್ ಮಾಡ್ಕೊಡ್ತೀವಿ ಸರ್ ನಾವು.
ಸರ್ ನೆಕ್ಸ್ಟ್ ನೋಡೋದಾದ್ರೆ
ಸರ್ ಇನ್ನು ನೆಕ್ಸ್ಟ್ ಬಂದಾಗ ನೋಡಿ ಸರ್, ಇಲ್ಲೂ ಕೂಡ ನಾವು ಇದು ಕಿಡ್ಸ್ ಮಗ ಮಗನ್ಗೆ ಅಂತ ಮಾಡುವಂತ ರೂಮ್ ಇದು. ಇಲ್ಲೂ ಕೂಡ ವಾಲ್ಗಳಿಗೆ ನಾವು ಎಲ್ಲೂ ಪೇಂಟ್ ಮಾಡಿಲ್ಲ, ಪಾಲಿಕಾರ್ಬೊನೇಟ್ ಶೀಟ್ ಯೂಸ್ ಮಾಡಿದೀವಿ. ಮತ್ತೆ ಇಲ್ಲಿ ಬಂದಾಗ ಇಲ್ಲಿ ಜಾಗ ಇತ್ತು ಸರ್, ಅವ್ರಿಗೆ ಸ್ಟಡಿ ರೂಮ್ ವಿತ್ ಬುಕ್ಸ್ ಇಟ್ಕೊಳ್ಳೋಕೆ ಬೇಕು ಅಂತ ಹೇಳಿದ್ರು ಕಾನ್ಸೆಪ್ಟ್. ಅದೇ ಕಾನ್ಸೆಪ್ಟ್ ಅಲ್ಲಿ ಸ್ಟಡಿ ಟೇಬಲ್ ಮಾಡಿದೀವಿ ಸರ್. ಇಲ್ಲೂ ಕೂಡ ಜೀರೋ ಪರ್ಸೆಂಟ್ ವುಡ್ ಸರ್, ಇದು ಎಲ್ಲ ಪ್ಯೂರ್ ಅಲ್ಯೂಮಿನಿಯಂ. ಇನ್ನು ಇಲ್ಲಿಗೆ ಬಂದ್ರೆ ಬುಕ್ಸ್ ರ್ಯಾಕ್ಸ್ ಸರ್, ಬುಕ್ಸ್ ಇಟ್ಕೊಳ್ಳೋದಕ್ಕೆ ರ್ಯಾಕ್ಸ್ ಕೂಡ ನಾವು ಕ್ರಿಯೇಟ್ ಮಾಡಿದೀವಿ ಇಲ್ಲಿ. ನಿಮ್ಗೆ ಅಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ ತೋರಿಸ್ಕೊಟ್ಟೆ. ಈ ರೂಮಲ್ಲಿ ನೀವು ಏನೇನು ನೋಡ್ತಾ ಇದ್ರೆ ಇದೆಲ್ಲಾನು ಡೋರ್ಸ್ ಅಲ್ಲಿ ಮಾಡಿರುವಂಥ ನಾವು ವಾರ್ಡ್ರೋಬ್ಸ್ ಸರ್. ಇವೆಲ್ಲ ಇನ್ಕ್ಲೂಡಿಂಗ್ ನೋಡಿ ಇಲ್ಲಿ ಮಿರರ್ ಕೂಡ ಕೊಟ್ಟಿದ್ದೀವಿ, ಡ್ರೆಸ್ಸಿಂಗ್ ಟೇಬಲ್ ಜಾಗ ಇಲ್ಲ ಅಂತೇಳಿ ಡೋರಲ್ಲಿ ನಾವು ಮಿರರ್ ಕೂಡ ಫಿಟ್ ಮಾಡಿದೀವಿ. ಇದೆಲ್ಲ ಡೋರ್ ಸೆಕ್ಷನ್, ಇದು ಕೂಡ Aluminium ಅಲ್ಲಿ ಮಾಡಿರುವಂಥ ಸರ್. ಇವೆಲ್ಲ ಡೋರ್ಸ್ಗೂ ಮತ್ತು ಲಾಫ್ಟ್ಸ್ ಮಾಡಿರೋ ಸರ್ ಇದು.
ಸರ್ ಇದು ವಾಲು.
ಸರ್ ಇನ್ನ ರೂಮ್ಸ್ಗಳಿಗೆ ಬಂದ್ರೆ ನೋಡಿ ಸರ್, ಇದು ವಾಲ್ ಇಲ್ಲೂ ಕೂಡ ನಾವು ಪೇಂಟ್ ಯೂಸ್ ಮಾಡಿಲ್ಲ ಸರ್, ಇಲ್ಲೂ ಕೂಡ ಪಾಲಿಕಾರ್ಬೊನೇಟ್ ಶೀಟ್ ಯೂಸ್ ಮಾಡಿದೀವಿ ಸರ್.
ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ
ಸರ್ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಪ್ಯೂರ್ ಅಲ್ಯೂಮಿನಿಯಂ ಅಲ್ಲಿ ಮಾಡುವಂತ ಟಿವಿ ಯೂನಿಟ್. ಇಲ್ಲಿ ಇಲ್ಲೂ ಕೂಡ ಜೀರೋ ಪರ್ಸೆಂಟ್ ವುಡ್ ಯೂಸ್ ಮಾಡಿದೀವಿ ಸರ್. ಇದು ಕೂಡ ನಿಮ್ಗೆ ಈಗ ಮೈಂಡಲ್ಲಿ ಬರ್ಬೋದು ಸರ್, ಇದು ಶಾಕ್ ಪ್ರೂಫಾ, ವೇಟ್ ತಡೆಯುತ್ತಾ ಅಂತ. ಬನ್ನಿ ಸರ್, ಇದು ವೇಟ್ ತಡೆಯುತ್ತಾ ಅಂತ ತೋರಿಸ್ಕೊಡ್ತೀನಿ. ಹತ್ತು
ಸರ್, ಜಾಸ್ತಿ ವೇಟ್ ಬರೆಯುತ್ತೆ ಸರ್ ಇದು?
ಸರ್ ನೋಡಿ, ಇವರು ಅರವತ್ತು ಕೆಜಿ ಇದ್ದಾನೆ ಸರ್. ಇದು ಕೆಪಾಸಿಟಿ ಬಂದು ನಿಮ್ಗೆ ಇನ್ನೂರಿಂದ ಮುನ್ನೂರು ಕೆಜಿ ತನಕ ಇದ್ರ ಮೇಲೆ ಲೋಡ್ ತಡಿಬೋದು ಸರ್. ನೀವು ನಿಮ್ಮ ಮುಂದೆನೆ ತೋರಿಸ್ತಾ ಇದ್ದೀನಿ. ಇದು ಕೂಡ ಅಲ್ಯೂಮಿನಿಯಂ ಅಲ್ಲೇ ಮಾಡಿರುವಂಥದ್ದು ಸರ್, ಜೀರೋ ಪರ್ಸೆಂಟ್ ವುಡ್. ಇದು shock proof, water proof sir ಇದು. ಸರ್ ಇಲ್ಲಿ ರಾಯಲ್ ಆಗಿ ನೀವು ವಾಲ್ ಮೇಲೆ ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ ನೀವು ಮಾರ್ಬಲ್ ಅಂದ್ಕೊಂಡ್ರ ಸರ್? ಮಾರ್ಬಲ್ ಅಲ್ಲ ಸರ್, ಪೇಂಟು ಅಲ್ಲ ಸರ್, ಇದು ಪಾಲಿಕಾರ್ಬೊನೇಟ್ ಶೀಟ್ ಸರ್. ಇದು ನೀವು ಇದು ಫಾರ್ಟಿ ಇಯರ್ಸ್ ಲೈಫ್ ಬರುತ್ತೆ, water proof, fire proof sir. ಚಿಕ್ಕ ಮಕ್ಕಳು ಗೋಡೆ ಇದ್ರೆ ಬರೀತಾರೆ ಅಂತ ನಿಮ್ಗೆ ಟೆನ್ಷನ್ ಇರುತ್ತೆ, ಇದ್ರ ಮೇಲೆ ಮರದ್ರು ಕೂಡ ನೀವು ವಾಶ್ ಮಾಡ್ಕೊಬೋದು ಸರ್ ಇದು.
ಓಕೆ, ಬೆಂಕಿ ತಗಲಿದ್ರೆ?
ಸರ್ ಇದು ಫೈರ್ ಪ್ರೂಫ್ ಸರ್, ಇದು ಏನೂ ಆಗಲ್ಲ ಸರ್ ನಿಮಗೆ.
ಓಕೆ
ನಿಮ್ಮ ಗೋಡೆಯಲ್ಲಿ ಕ್ರ್ಯಾಕ್ ಬಂದರೂ ಕೂಡ ಇದು ಸೇವ್ ಆಗುತ್ತೆ, ವಾಟರ್ ಲೀಕೇಜ್ ಇದ್ರೂ ಕೂಡ ಇದು ನಿಮಗೆ ಯೂಸ್ಫುಲ್ಲು ಸರ್ ಇದು.
ಸರ್, ಪೇಂಟ್ ಬದಲಾಗಿ ಇದನ್ನೇ ಯಾಕೆ ಮಾಡಿಸ್ಬೇಕು?
ಸರ್ ನೀವು ಹತ್ತು ವರ್ಷಕ್ಕೊಂದ್ಸರಿ ಮನೆ ಪೇಂಟ್ ಮಾಡಿಸ್ಬೇಕಾ ಸರ್? ಇದು ನಲ್ವತ್ತು ವರ್ಷದ ತನಕ ಲೈಫ್ ಬರುತ್ತೆ ಸರ್.
ಓಕೆ
ಕಾಸ್ಟ್ ಸೇವಿಂಗ್ ಅಲ್ವಾ ಸರ್ ಇದು? ನೀವು ಒಂದು ಟೈಮ್ ಪೇಂಟ್ ಏನು ಖರ್ಚು ಮಾಡ್ತೀರೋ ಆ ದುಡ್ಡಲ್ಲೇ ಇದು ಕೆಲಸ ಮುಗಿಯುತ್ತೆ ಸರ್. ಬಟ್ ಪೇಂಟಲ್ಲಿ ಈ ಫಿನಿಶಿಂಗ್ ಕೊಡ್ತೀರಾ ಸರ್ ನೀವು?
ಓಕೆ, ಈಗೆಲ್ಲ ನೋಡ್ಬೋದಾ ಸರ್ ಹಂಗಾದ್ರೆ?
ಸರ್ ಬನ್ನಿ ಸರ್, ಎಲ್ಲ ಡೀಟೇಲಾಗಿ ತೋರಿಸ್ಕೊಡ್ತೀನಿ ನಿಮಗೆ.
ಕಾನ್ಫಿಡೆಂಟ್ ಆಗಿ ಹೇಳಿ. Okay sir.
Sir ಇದೆಲ್ಲ ವಾರ್ಡ್ರೋಬು ಸರ್. ಸರ್ ಇದು ವಾರ್ಡ್ರೋಬ್ ಅನ್ಕೊಂಡ್ರ ಸರ್, ಇದು ವಾರ್ಡ್ರೋಬ್ ತರನೇ, ಅದು ವಾರ್ಡ್ರೋಬ್ ಅಲ್ಲ ಸರ್. ಇದು ಬಾತ್ರೂಮ್ಗೆ ನಾವೊಂದು ಹಿಡನ್ ಡೋರ್ ಮಾಡಿರುವಂಥದ್ದು ಸರ್.
ಓಕೆ
ಸರ್ ಈ ಮನೆ ಪೂರ್ತಿ ನೀವೇನು ನೋಡಿದ್ರು ಇಲ್ಲಿ ನಾವು ಜೀರೋ ಪರ್ಸೆಂಟ್ ವುಡ್ ಯೂಸ್ ಮಾಡಿರುವಂಥದ್ದು ಸರ್. ಪ್ಯೂರ್ ಅಲ್ಯೂಮಿನಿಯಂ ಅಲ್ಲಿ ನಾವು ಇಂಟೀರಿಯರ್ಸ್ ಮಾಡಿ ಮತ್ತೆ ವಾಲ್ಸ್ಗಳು ಕೂಡ ನಾವು ಪಾಲಿಕಾರ್ಬೊನೇಟ್ ಶೀಟ್ ಯೂಸ್ ಮಾಡಿದ್ದೀವಿ ಸರ್ ಇಲ್ಲಿ.
ಸರ್, ಇದನ್ನ ನಿಮ್ಮ ಹತ್ರನೇ ಯಾಕೆ ಕೊಡಬೇಕು ಅಂತ ಹೇಳ್ತೀರಾ ಸರ್?
ಸರ್ ಒಳ್ಳೆ ಪ್ರಶ್ನೆ ಕೇಳಿದ್ರ ಸರ್. ಅಲ್ಯೂಮಿನಿಯಂ ಇಂಟೀರಿಯರ್ಸು ನಾವು ಫ್ಯಾಕ್ಟ್ರಿ ಇರುವಂಥ ಕಂಪ್ನಿ ಮತ್ತು ಹದಿನಾಲ್ಕು ವರ್ಷದಿಂದ ನಾವು ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಮಾಡ್ಕೊಂಡು ಬಂದಂಥದ್ದು. ಎಂಟೈರ್ ಕರ್ನಾಟಕದಲ್ಲಿ ಏಕೈಕ ಕಂಪ್ನಿ ಫ್ಯಾಕ್ಟ್ರಿ ಇರುವಂಥ ಕಂಪ್ನಿ ಅದೇ ಡಿ ಎಂ ಮಾಡ್ಯುಲರ್ ಸ್ಟುಡಿಯೋ. ಮತ್ತು ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ಕರ್ನಾಟಕದಲ್ಲಿ ಇಂಟ್ರೊಡ್ಯೂಸ್ ಮಾಡಿದಂಥ ಏಕೈಕ ಕಂಪ್ನಿ ನಮ್ಮದು ಸರ್.
ಸರ್, ಈ ಮನೆಗೆ ಬಂದಾಗ ನಿಮ್ದು ಎಷ್ಟು ಇದಿತ್ತು ಕೆಲಸ ಇತ್ತು ಸರ್, ಅಂದರೆ ಈ ಹಳೆ ಮನೆನ ಹೊಸ ಮನೆ ಥರ ಟರ್ನ್ ಮಾಡೋದಕ್ಕೆ?
ಸರ್ ನಮಗೊಂದು ಚಾಲೆಂಜ್ ಆಗಿತ್ತು ಇದು, ಯಾಕಂದರೆ ಇದು ಇಪ್ಪತ್ತೈದು ವರ್ಷದ ಹಳೆ ಮನೆ, ಇದೊಂಥರ ನಮ್ಗೊಂದು ಚಾಲೆಂಜ್ ಆಗಿತ್ತು. ಬಟ್ ಈ ಕಸ್ಟಮರ್ ಕೂಡ ನಮ್ಮಲ್ಲಿ ಒಂದು ಟ್ರಸ್ಟ್ ಇಟ್ಟಿದ್ರು ಸರ್.
ಓಕೆ
ಈ ಕಸ್ಟಮರ್ ಕೂಡ ನಮ್ಗೆ ಮೂರು ತಿಂಗಳು ವೆಯ್ಟ್ ಮಾಡಿ, ಇಲ್ಲ ಸರ್ ನಿಮ್ಮ ಕಡೆನೇ ಮಾಡಿಸ್ಬೇಕು ನಮ್ಮ ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ಅಂತ ಹೇಳಿ ನಮಗೆ ವೆಯ್ಟ್ ಮಾಡೋದಂಥದ್ದು ನಮಗದೊಂದು ಚಾಲೆಂಜಿಂಗ್ ಆಗಿತ್ತು ಸರ್.
ಹಾಂ
ಯಾಕಂದರೆ ಅವ್ರ ನಂಬಿಕೆ ನಾವು ಉಳಿಸ್ಕೊಳ್ಳೋಂಥ ಒಂದು ಚಾಲೆಂಜ್ ಆಗಿತ್ತು ನಮಗೆ.
ಸರ್, ಈಗ ತುಂಬ ಚೆನ್ನಾಗಿ ಬಂದಿದೆ ಓವರಾಲು. ಸೊ ಇದಕ್ಕೆ ಏನೇನು ಪ್ರೈಸ್ ಆಗಿದೆ, ಪ್ರೈಸ್ ನಿಮ್ಮದು ಏನಾಗುತ್ತೆ ಅಂತ ಹೇಳ್ಬೋದಾ?
ಸರ್ ನಮ್ಮದು ಎಂಟುನೂರ ಐವತ್ತು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ ಸರ್ ನಮ್ಮದು.
ಓಕೆ, ಕಮರ್ಷಿಯಲ್ಲು ಮನೆ ಎಲ್ಲ ಮಾಡ್ತೀರಾ ಸರ್ ಇದು?
ಸರ್ ಇಲ್ಲ, ನಾವು ರೆಸಿಡೆನ್ಸಿಯಲ್ಸ್ ಮಾತ್ರ ಮಾಡುವಂಥದ್ದು ಮತ್ತು ಎಂಟೈರ್ ಕರ್ನಾಟಕ ಸರ್ವಿಸ್ ಇದೆ ಸರ್ ನಮ್ಮದು.
ಸರ್, ಸರ್ವಿಸು ಗ್ಯಾರಂಟಿ ವಾರಂಟಿ ಎಲ್ಲ ಯಾವ ಥರ?
ಸರ್ ಹತ್ತು ವರ್ಷ ವ್ಯಾರಂಟಿ ಕೊಡ್ತೀವಿ. ಇದು ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಲೈಫ್ ಬಂದು ಮೂವತ್ತೈದರಿಂದ ನಲವತ್ತು ವರ್ಷ ಇದೆ ಸರ್ ನಿಮಗೆ.
ಸರ್, ಬಾಳಿಕೆ ಎಲ್ಲ ಯಾವ ಥರ ಇರುತ್ತೆ ಇದು?
ಸರ್ ಬಾಳಿಕೆ ಎನಿ ರಫ್ ಯೂಸ್ ಮಾಡ್ಕೊಳ್ಳಿ ಸರ್, ನೀವು ರಫ್ ಯೂಸ್ ಮಾಡ್ಕೊಬೋದು, ನೀವು ಏನೂ ಆಗಲ್ಲ.
ಓಕೆ,
ಯಾಕಂದರೆ ಇಲ್ಲೆಲ್ಲ ನಾವು ರಿವಿಟ್ ಸಿಸ್ಟಮ್ ಯೂಸ್ ಮಾಡುವಂಥದ್ದು, ಯಾವುದೇ ಸ್ಕ್ರೂ ಸಿಸ್ಟಮ್ಸ್ ಇಲ್ಲ ಸರ್ ಇದು.
ಮಾಡಬೇಕಾದ್ರೆ ಅಂದ್ರೆ ಹೇಗೆ ಸರ್?
ಸರ್, ನಮ್ಮ ನಂಬರು ನಿಮ್ಮ ಡಿಸ್ಪ್ಲೇ ಮೇಲೆ ಹೋಗ್ತಾ ಇರುತ್ತೆ. ನಮ್ದು ಆಫೀಸ್ ಬಂದು ಬಸವೇಶ್ವರ ನಗರದಲ್ಲಿದೆ. ನಮ್ದು ಫ್ಯಾಕ್ಟ್ರಿ ಬಂದು ತುಮಕೂರು ರೋಡ್ ಅಂಚೆಪಾಳ್ಯದಲ್ಲಿದೆ ಸರ್ ನಮ್ದು. ನಾವು ಮೊದಲನಾಗಿ ಯಾವುದೇ ಥರ ಪೌಡರ್ ಕೋಟೆಡ್ ಮೆಟೀರಿಯಲ್ಸ್ ಯೂಸ್ ಮಾಡಲ್ಲ ಸರ್. ಹದಿನಾಲ್ಕು ವರ್ಷದಿಂದನೂ ನಾವು ಪ್ಯೂರ್ ಅಲ್ಯೂಮಿನಿಯಂ ಯೂಸ್ ಮಾಡುವಂಥ ಕಂಪ್ನಿ ನಮ್ಮದು. ಮತ್ತೆ ನಮ್ದು ಯಾವುದೇ ಮೀಡಿಯೇಟರ್ ಇಲ್ಲ ಸರ್. ಕಂಪ್ನಿ ಕಂಪ್ನಿಯಿಂದ ಡೈರೆಕ್ಟು ನಾವು ಗ್ರಾಹಕರಿಗೆ ನಾವು ಸಪ್ಲೈ ಮಾಡುವಂಥದ್ದು. ಹಂಗಾಗಿ ಎಂಟೈರ್ ಕರ್ನಾಟಕ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್. ಎಲ್ಲ ವೀಕ್ಷಕರಿಗೂ, ಮನೆ ಕಟ್ಟೋದೇ ತುಂಬ ಕಷ್ಟ. ಅದರಲ್ಲಿ ಇಂಟೀರಿಯರ್ಸ್ ಪ್ರತಿ ವರ್ಷನೂ ಇಂಟೀರಿಯರ್ಸ್ ಯೂಸ್ ಮಾಡೋಕ್ಕಿಂತ ಒಂದು ಟೈಮ್ ಇನ್ವೆಸ್ಟ್ ಮಾಡಿ ಲೈಫ್ ಟೈಮ್ ಅಲ್ಯೂಮಿನಿಯಂ ಇಂಟೀರಿಯರ್ಸ್ನ ಯೂಸ್ ಮಾಡಿ ಸರ್.